ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇವತ್ತು ಒನ್ ಕೆ ಜಿ ಚಿಕನ್ ಬಿರಿಯಾನಿನ ಕುಕ್ಕರಲ್ಲಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು: ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ನಾಲ್ಕೈದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಅದನ್ನೆಲ್ಲ ಒಂದು ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಆದಮೇಲೆ ನಾನಿಲ್ಲಿ ಸ್ವಲ್ಪ ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ತೊಳೆದು ಅಚ್ಚು ಇಟ್ಕೊತಾ ಇದ್ದೀನಿ. ಇದು ಒಗ್ಗರಣೆಗೆ ಹಾಕೋದಕ್ಕೆ ಬೇಕು. ಹಾಗೆ ಇಲ್ಲಿ ನಾನು ಎರಡು ಗೆಡ್ಡೆ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಇನ್ನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಆವಾಗಲೇ ಹಚ್ಚಿಟ್ಕೊಂಡಂತಹ ಪುದೀನ, ಮೆಂತ್ಯ ಸೊಪ್ಪನ್ನು ಒಂದು ಪ್ಲೇಟ್ನಲ್ಲಿ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕೊತ್ತಂಬರಿಯನ್ನು ಕೂಡ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಈ ರೀತಿ ಅಡುಗೆಗೆ ಏನು ಬೇಕು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡು ಮಾಡೋದ್ರಿಂದ ಅಡುಗೆ ಕೂಡ ಬೇಗನೆ ಆಗುತ್ತೆ. ಆವಾಗಲೇ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡಿದ್ದೆ. ಇವಾಗ ಎರಡು ಚೂರು ಚಕ್ಕೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಬಿರಿಯಾನಿ ಫ್ಲೇವರ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಎರಡು ಏಲಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಪೇಸ್ಟ್ ಆಗೋ ಥರ ರುಬ್ಕೊಳ್ಳೋಣ. ಇಲ್ಲಿ ಒಗ್ಗರಣೆಗೆ ಕಸ್ತೂರಿ ಮೇಥೆ, ಚಕ್ಕೆ, ಲವಂಗ, ಏಲಕ್ಕಿ, ಜಾಕಾಯಿ, ಅನಾನಸ್ ಹೂವು, ಪಲಾವ್ ಎಲೆ, ಸೋಂಪು ಎಲ್ಲವನ್ನು ತೊಗೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಚಿಕನ್ ಬಿರಿಯಾನಿ ಮಾಡೋಣ. ಈಗ ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಟೂ ಫಿಫ್ಟಿ ಎಮ್ ಎಲ್ ಆಯಿಲನ್ನು ತೊಗೊಳ್ತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ನಿಗೆ ನಾನಿಲ್ಲಿ ಒಂದು ಕೆ ಜಿ ಅಕ್ಕಿಯನ್ನು ಹಾಫ್ ಆನ್ ಅವರ್ ಮುಂಚೆನೇ ನೆನೆ ಹಾಕಿ ಇಟ್ಕೋಬೇಕಾಗುತ್ತೆ. ಹಾಗೆ ನಾನು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇದರಿಂದ ನಮಗೆ ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಕಾದಿದೆ. ತೊಗೊಂಡಿರುವಂತಹ ಎಲ್ಲ ಮಸಾಲೆ ಐಟಮ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಳ್ಳೋದ್ರಿಂದ ಬಿರಿಯಾನಿಗೆ ಒಂದು ಅದ್ಭುತವಾದಂತಹ ಪರಿಮಳ ಬರುತ್ತೆ. ಇವಾಗ ಹೆಚ್ಚಿಟ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಹಚ್ಚಿ ಇಟ್ಟುಕೊಂಡಿರುವಂತಹ ಈರುಳ್ಳಿಯನ್ನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಆ್ಯಡ್ ಮಾಡಾದಮೇಲೆ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದು ಫೈವ್ ಟು ಟೆನ್ ಮಿನಿಟ್ಸು. ಅದು ಸ್ವಲ್ಪ ಬ್ರೌನ್ ಕಲರಿಗೆ ತಿರುಗೋವರೆಗೂ. ಈ ರೀತಿ ಮಾಡೋದ್ರಿಂದ ನಮಗೆ ಬಿರಿಯಾನಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಡುಗೆ ಮಾಡಬೇಕಾದ್ರೆ ಯಾವ್ಯಾವುದನ್ನು ಎಷ್ಟೆಷ್ಟು ಸಮಯ ಅದು ಫ್ರೈ ಆಗಬೇಕು, ಆ ರೀತಿ ಮಾಡೋದ್ರಿಂದ ನಮಗೆ ನಿಜವಾಗ್ಲೂ ಅಡುಗೆ ಚೆನ್ನಾಗಿ ಆಗುತ್ತೆ. ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ಜಾಸ್ತಿ ಫ್ರೈ ಆಗಿದೆ. ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಒಂದು ಐದು ಹತ್ತು ನಿಮಿಷ ತಗೊಳ್ಳುತ್ತೆ. ಇವಾಗ ಹೆಚ್ಚಿ ಇಟ್ಕೊಂಡಿರುವಂತಹ ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಫ್ಲೇವರ್ ಪರ್ಪಸ್ ಆ್ಯಡ್ ಮಾಡ್ಕೊತಾ ಇರೋದು. ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಬಿರಿಯಾನಿಗೆ. ಸೊ ಇದನ್ನು ಅಷ್ಟೇ ಹಾಕಾದ್ಮೇಲೆ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗೋವರೆಗೂ. ಹಾಗೆ ಇಲ್ಲಿ ಪೇಸ್ಟ್ ಮಾಡಾದಮೇಲೆ ನಾನಿಲ್ಲಿ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಆ್ಯಂಡ್ ಮಸಾಲೆ ಕೂಡ ರೆಡಿ ಆಗಿದೆ.
ಇದೆಲ್ಲ ಆದಮೇಲೆ ಚಿಕನ್ನ ನಾನು ತೊಳೆದು ನೀರನ್ನ ಸೋರಿಸಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಚಿಕನ್ನ. ಚಿಕನ್ನ ಆ್ಯಡ್ ಮಾಡಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದನ್ನು ಅಷ್ಟೇ ಎಣ್ಣೆಯಲ್ಲಿ ನೀರು ಬಿಡಬೇಕು ಚಿಕನ್ನು, ಆವಾಗ ನಮಗೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಿ ಉಪ್ಪು ಮತ್ತು ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಚಿಕನಲ್ಲಿ ಏನಾದ್ರೂ ಅರಿಶಿನ ಹಾಕೋದ್ರಿಂದ ನಮಗೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಈ ಥರ ಏನೂ ಆಗಲ್ಲ. ಇದೆರಡು ಹಾಕಾದ್ಮೇಲೆ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ. ಅದು ಎಣ್ಣೆ ಬಿಡಬೇಕು ಚಿಕನ್ನು, ಆವಾಗಲೇ ನಮಗೆ ಬಿರಿಯಾನಿಗೆ ಒಂದು ಟೇಸ್ಟ್ ಆ್ಯಡ್ ಆಗೋದು. ಇಲ್ಲಾಂದರೆ ಸುಮ್ಮನೆ ಅರ್ಧಂಬರ್ಧ ಬೇಯಿಸೋದ್ರಿಂದ ನಮಗೆ ಚಿಕನ್ ಬಿರಿಯಾನಿ ಚೆನ್ನಾಗಿ ಆಗಲ್ಲ. ಇದು ನಮಗೆ ಈ ಪ್ರಾಸೆಸ್ ನಮಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಫೈವ್ ಟು ಟೆನ್ ಮಿನಿಟ್ಸ್ ತೊಗೊಳುತ್ತೆ. ನೋಡಿ, ಚೆನ್ನಾಗೆಲ್ಲ ಫ್ರೈ ಆಗಿದೆ. ಇಲ್ಲಿ ನಾವು ಏನಪ್ಪ ಅಂತಂದರೆ ನಮ್ಮ ಹಳೆಯ ಸಂಸ್ಕೃತಿ ಈ ಕಬ್ಬಣವನ್ನು ಹಚ್ಚೋದ್ರಿಂದ ನಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ ಅನ್ನೋದು. ಇಲ್ಲಿ ಒಂದು ಕಡೆ ನೀರನ್ನು ಇಟ್ಕೊಂಡಿದ್ದೀನಿ, ಬಿಸಿ ನೀರು. ಹಾಗೆ ಇಲ್ಲಿ ಟೇಸ್ಟ್ಗೆ ಇರಲಿ ಅಂತ ಹೇಳಿಬಿಟ್ರು ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊ ಬೇಕಂತಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಚಿಕನ್ನು ಬೇಯ್ತಾ ಇದೆ ಆ್ಯಂಡ್ ಫ್ರೈ ಆಗಿದೆ ಆ್ಯಂಡ್ ನೀರು ಕೂಡ ಬಿಟ್ಟಿದೆ, ಎಣ್ಣೆ ಕೂಡ ಬಿಡ್ತಾ ಇದೆ ನೋಡಿ. ಇವಾಗ ನಾನಿಲ್ಲಿ ಟೊಮೊಟೊನ ಹಾಕೋತಾ ಇದ್ದೀನಿ. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗಲಿ ಟೊಮೊಟೊ ಕೂಡ. ಈ ರೀತಿ ಸಂಡೇ ಅಥವಾ ಫ್ರೀ ಇರೋ ಟೈಮಲ್ಲಿ ನಾನ್ ವೆಜ್ನ ಮಾಡಿದ್ರೆ ತುಂಬ ಚೆನ್ನಾಗೇ ಇರುತ್ತೆ. ಆ್ಯಂಡ್ ಮನೆ ಮಂದಿ ಎಲ್ಲ ಸೇರಿ ನಾನ್ ವೆಜ್ ತಿನ್ನೋದಂತೂ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ಆವಾಗಲೇ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅದು ಕೂಡ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೇ. ಇನ್ನು ಬಿರಿಯಾನಿ ಆದಮೇಲಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆವಾಗಲೇ ಕಸ್ತೂರಿ ಮೇಥಿ ತೊಗೊಂಡಿದ್ವಲ್ಲ, ಆ ಕಸ್ತೂರಿ ಮೇಥಿನೂ ಹಾಕ್ತಿದ್ದೀವಿ. ಕಸ್ತೂರಿ ಮೇಥಿ ಆ್ಯಡ್ ಮಾಡೋದ್ರಿಂದ, ಇದೆಲ್ಲ ಆ್ಯಡ್ ಮಾಡೋದ್ರಿಂದ ಬಿರಿಯಾನಿ ರುಚಿ ಇನ್ನಷ್ಟು ಆಗುತ್ತೆ. ಇವಾಗ ಇಲ್ಲಿ ಮಸಾಲ ಐಟಮ್ನ ಹಾಕೋತಾ ಇದ್ದೀವಿ. ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀವಿ. ಕಲ್ಲರ್ನ ನಾವಿಲ್ಲಿ ಹಾಕ್ತಾ ಇಲ್ಲ, ಚಿಲ್ಲಿ ಪೌಡರ್ನೇ ಹಾಕ್ತಿರೋದ್ರಿಂದ ಅದೇ ನಮಗೆ ಕಲರ್ ಬರುತ್ತೆ, ಬಿರಿಯಾನಿ ಕಲರು. ಇದು ಎಲ್ಲ ಹಾಕಾದ್ಮೇಲೂ ಅಷ್ಟೇ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಅದ್ರ ವಾ ಹಸಿ ವಾಸನೆ ಹೋಗೋವರೆಗೂ. ಹೋಟೆಲಲ್ಲಿ ಹೋಗಿ ಅನ್ಹೆಲ್ದಿ ಬಿರಿಯಾನಿನ ತಿನ್ನೋ ಬದಲು ನಾವೇ ಮನೆಯಲ್ಲಿ ಚೆನ್ನಾಗಿ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಹಾಗಾಗಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ನೋಡಿ ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಮಸಾಲೆ ಇರ್ಬೋದು, ಚಿಕನ್ ಇರ್ಬೋದು, ಎಲ್ಲ ನೀರು ಬಿಟ್ಟಿದೆ ಮತ್ತು ಎಣ್ಣೆ ಕೂಡ ಬಿಟ್ಟಿದೆ. ಈ ರೀತಿ ಆದಮೇಲೆ ನಾವು ತೊಳೆದು ಇಟ್ಕೊಂಡಿರುವಂಥ, ಆಲ್ರೆಡಿ ನೆನೆಸಿಟ್ಕೊಂಡಿರುವಂತಹ ಅಕ್ಕಿಯನ್ನು ಇಲ್ಲಿ ಹಾಕ್ತಾಯಿದ್ದೀವಿ. ಇಲ್ಲಿ ಒಂದು ಕೆ ಜಿ ಅಕ್ಕಿಯನ್ನು ಹಾಕ್ತಾ ಇರೋದು. ನಾವು ಮೊದಲೇ ನೆನೆಸಿಟ್ಕೊಂಡಿದ್ರೆ ಇದೆಲ್ಲ ಪ್ರಾಸೆಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಕ್ಕಿ ಕೂಡ ನೆನೆಸಿಟ್ಕೊಂಡಿದ್ರೆ ಆಮೇಲೆ ನಮಗೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ.
ಸೊ ಇವಾಗ ಅಕ್ಕಿ ಎಲ್ಲ ಹಾಕಿ ಆದಮೇಲೆ ಐದು ನಿಮಿಷ ಬಿಡೋಣ. ಇವಾಗ ನಾವು ಚೆನ್ನಾಗಿ ಅದು ಮಸಾಲೆ ಹಿಡಿಬೇಕು. ಅಕ್ಕಿಗೆ ಮಸಾಲೆ ಹಿಡ್ದಾಗೇ ನಮಗೆ ರುಚಿ ಚೆನ್ನಾಗೆ ಬರೋದು. ನೋಡಿ, ಇವಾಗ ಅದನ್ನು ನೀಟಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲೇ ಬಿಡೋಣ. ಆವಾಗ ನಮಗೆ ಅಕ್ಕಿ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ. ಆ ಇರುವಂತಹ ಮಸಾಲೆ ಏನಿದೆ ಅದೆಲ್ಲ ಅಕ್ಕಿಗೆ ಸ್ವಲ್ಪ ಹಿಡಿಯುತ್ತೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಮೊಸರನ್ನ ಹಾಕ್ಕೊತಾ ಇದ್ದೀವಿ. ಒಂದು ಕಾಲು ಲೀಟ್ರಷ್ಟು ಮೊಸರನ್ನ ಇಲ್ಲಿ ಹಾಕೋತಾ ಇದ್ದೀವಿ. ಇದು ಅಷ್ಟೇ, ಮೊಸರು ಹಾಕ್ಕೊಳ್ಳೋದ್ರಿಂದನೂ ಅಷ್ಟೇ, ಇವೆಲ್ಲ ಬಿರಿಯಾನಿ ಟೇಸ್ಟ್ನ ಹೆಚ್ಚು ಮಾಡೋದಕ್ಕೇ ಹಾಕ್ಕೊತಾ ಇರುವಂತಹ ಇಂಗ್ರೀಡಿಯೆಂಟ್ಸು. ಈವನ್ ಕಸ್ತೂರಿ ಮೇಥೆ ಇರ್ಬೋದು, ಮೊಸರು ಇರ್ಬೋದು, ಇದೆಲ್ಲ. ಸೊ ಮೊಸರು ಹಾಕಾದ್ಮೇಲೂ ಅಷ್ಟೇ ಚೆನ್ನಾಗೆ ಅಕ್ಕಿಯನ್ನು ತಿರುಗಿಸ್ಕೊಳ್ಳೋಣ, ಮಸಾಲೆ ಚೆನ್ನಾಗಿ ಹಿಡೀಲಿ. ನಮಗೆ ಗೊತ್ತಾಗುತ್ತೆ ಅಕ್ಕಿ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಇದಾದಮೇಲೆ ನಿಂಬೆಹಣ್ಣು ಹಾಕ್ತಾ ಇರೋದು. ನಿಂಬೆಹಣ್ಣು ಏನಕ್ಕೆ ಹಾಕ್ತಿರೋದು ಅಂತಂದರೆ, ನಾನ್ ವೆಜ್ ಅಂತಂದರೆ ಅಷ್ಟು ಈಸಿಯಾಗಿ ಡೈಜೆಸ್ಟ್ ಆಗೋಲ್ಲ. ನಿಂಬೆಹಣ್ಣು ಹಾಕೋದ್ರಿಂದ ಇವನ್ ರುಚಿ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಡೈಜೆಷನ್ ಕೂಡ ಚೆನ್ನಾಗಿ ಆಗುತ್ತೆ. ಸೊ ಇದೆಲ್ಲವನ್ನು ಆ್ಯಡ್ ಮಾಡಾದಮೇಲೆ ಕುಕ್ಕರ್ ಲಿಡ್ಡನ್ನು ಮುಚ್ಚೋಣ. ಒಂದು ಐದು ನಿಮಿಷ ಅದು ಅಬ್ಸರ್ವ್ ಆಗಬೇಕು ಆ ಮಸಾಲೆ ಎಲ್ಲ. ಇವಾಗ ತೆಗ್ದುಬಿಟ್ಟು ಲಾಸ್ಟಲ್ಲಿ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀವಿ. ತುಪ್ಪ ಹಾಕೋದ್ರಿಂದ ಯಾವ ಅಡುಗೆ ತಾನೇ ಚೆನ್ನಾಗಾಗಲ್ಲ ಹೇಳಿ. ಇಲ್ಲಿ ನಾವು ಬಿರಿಯಾನಿಗೂ ಕೂಡ ತುಪ್ಪವನ್ನು ಹಾಕ್ತಾಯಿದ್ದೀವಿ. ತುಪ್ಪ ಹಾಕಿದ್ಮೇಲೆ ಏನೋ ಅದನ್ನು ಅಕ್ಕಿನ ಕಲ್ಸಕ್ಕೆ ಹೋಗಬೇಡಿ. ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಆ ಗಾರ್ನಿಷಿಗೆ ಅಂತ ಹೇಳ್ಬಿಟ್ಟು ಪುದೀನ ಮತ್ತು ಕೊತ್ತಂಬರಿಯನ್ನು ಸಣ್ಣ ಸಣ್ಣದಾಗಿ ಹಚ್ಕೊಂಡು ಇಟ್ಟಿರೋದನ್ನ ಮೇಲೆ ಹಾಕ್ತಾಯಿದ್ದೀವಿ. ಇದಿಷ್ಟನ್ನು ಆ್ಯಡ್ ಮಾಡಾದಮೇಲೆ ಮತ್ತೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾವಿಲ್ಲಿ ಅಕ್ಕಿಯನ್ನು ನೆನೆಸಿರೋದ್ರಿಂದ ನಾವು ಒಂದು ವಿಷಲ್ ಬರೋವರೆಗೂ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಸಿಮ್ಮಲ್ಲಿ ಒಂದು ಐದು ನಿಮಿಷ ಆದಮೇಲೆ ಆಫ್ ಮಾಡಿ. ಸೊ ನೋಡಿ, ಇವಾಗ ಬಿಸಿ ಬಿಸಿ ಬಿರಿಯಾನಿ ರೆಡಿಯಾಗಿದೆ. ಇವಾಗ ನಾವು ಅದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಮನೆಯಲ್ಲೇ ತಯಾರು ಮಾಡಿದಂತಹ, ಕುಕ್ಕರಲ್ಲಿ ಮಾಡಿದಂತಹ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. Thank you for watching friends.